ಸರ್ ನಮಸ್ತೆ.
ನಮಸ್ತೆ ಸರ್.
ತಮ್ಮ ಹೆಸರು?
ಮಂಜುನಾಥ್.
ಯಾವ ಗ್ರಾಮ ಸರ್ ಇದು?
ಸೊನ್ನೆನಹಳ್ಳಿ, ಕೆಂಗೇರಿ ಹೋಬಳಿ.
ಕೆಂಗೇರಿ ಹೋಬಳಿ. ಹಾಂ ಹಾಂ. ಕರುಗಳು ಎಷ್ಟು ತಿಂಗಳಾಗಿದೆ?
ಒಂದು 14-15 ತಿಂಗಳಾಗಿದೆ.
ಓಕೆ. ನೀವು ಹೆಂಗೆ, ನೀವು ಕೂಟ ಮಾಡಿದ್ದ, ಕೂಟ ತಂದಿದ್ದ?
ಇಲ್ಲ, ನಾವು ತೊಗೊಂಬಂದಿದ್ದು.
ತಂದಿದ್ದು ಯಾವ ಕಡೆಯಿಂದ?
ಇಲ್ಲಿ ಕೊರಟಗೆರೆ, ನರಸೀಪುರ.
ಕೊರಟಗೆರೆ, ಇದು ನಮ್ಮ ತುಮಕೂರು ಕೊರಟಗೆರೆ. ಹಾಂ ಹಾಂ.
ತುಮಕೂರು.
ರೈತರ ತಂದ್ರ?
ಹೌದು, ರೈತರು.
ಈಗ ಯಾವ್ದು ಜಾತ್ರೆಗೆ ಆಗ್ತಾ ಇದ್ದೀರಾ ನೀವು?
ಸಿದ್ಧಗಂಗೆ ಹೋಗ್ತಾಯಿದ್ವಿ.
ಸಿದ್ಧಗಂಗೆಗೆ ಈ ವರ್ಷ. Okay okay. ಈ ಕರುಗಳು ಬಿಟ್ಟರೆ ಬೇರೆ ಯಾವ್ದಾದ್ರು ಸೇಲ್ ಮಾಡ್ತೀರಾ?
ಈಗ ತಕ್ಷಣಕ್ಕೆ ಯಾವುದಿಲ್ಲ, ಇದೆ ಇರೋದು.
ಕರುಗಳು. ಹಾಂ ಹಾಂ. ನೀವೇನೇನು ಸಾಕ್ತಿದ್ದೀರಾ ಮನೇಲಿ?
ಮನೇಲಿ ನಾಟಿ ಹಸು ಇದೆ, ಸೀಮೆ ಹಸುನೂ ಇದೆ, ಜೀವನ್ ಜೊತೆ ಇದೆ.
ಹಾಂ, ಸೀಮೆ. ಹ್ಞೂ ಹ್ಞೂ. Okay okay. ಎಷ್ಟು ವರ್ಷದಿಂದ ನೀವು ನಾಟಿ ದನಗಳು ಸಾಕ್ತಾ ಇದ್ದೀರಾ?
ನಮ್ಮ ತಂದೆ ಸಾಕ್ತಿದ್ರು, ಹಂಗೆ ನಾವು ಸಾಕ್ತಾಯಿದ್ವಿ.
ನಿಮ್ಮ ತಂದೆಯವರು. Okay okay. ಹ್ಞೂ. ಸುತ್ತಮುತ್ತ ಬೆಂಗಳೂರು ಸುತ್ತಮುತ್ತ ಎಲ್ಲ ಇವಾಗ ನಾಟಿ ದನಗಳು ಕಮ್ಮಿ ಆಗ್ತಿದೆ, ಜಾಸ್ತಿ ಆಗ್ತಾಯಿದೆಯಾ?
ಕಮ್ಮಿ ಕಮ್ಮಿ ಆಗ್ತಿದೆ, ಕಮ್ಮಿ ಆಗ್ತಿದೆ,
ಕಮ್ಮಿ ಆಗ್ತಾಯಿದೆಯಾ? ಅದೇ ಇವಾಗ ಹಳ್ಳಿಕಾರ್ಗೆ ಕ್ರೇಜ್ ಆಗಿದೆ ನಿಮ್ಮ ಸುತ್ತ.
ಕ್ರೇಜ್ ಆಗಿದೆ. ಆದರೂ ನಮ್ಮ ಕಡೆ ಕಮ್ಮಿನೇ, ಎಲ್ಲ ಸಿಟಿ ಆಗಿದೆಯಲ್ಲ, ಅದರಿಂದ ಕಮ್ಮಿನೇ.
ಹಾಂ ಹಾಂ ಹಾಂ.
ಒಂದು 2-3 ಜೊತೆ ಇದೆ ಅಷ್ಟೇ, ಅದು ಬಿಟ್ಟರೆ ಬೇರೆ ಏನಿಲ್ಲ.
ಓಕೆ. ಹ್ಞೂ ಹ್ಞೂ. ಹೇಗೆ ಸರ್ ನಿಮ್ಮ ನಿರ್ವಹಣೆ ಎಲ್ಲ ಯಾವ ಥರ ಬರ್ತಾ ಇದೆ ಡೈಲಿ?
ತೊಂದರೆ ಇಲ್ಲ, ಖರ್ಚು ವೆಚ್ಚ ಬರುತ್ತೆ.
ತೊಂದರೆ ಇಲ್ಲ. ಓಕೆ. ಅಂದಾಜು ಎಷ್ಟು ಬರ್ಬೋದು ಹೇಳ್ಬೋದಾ?
ಡೈಲಿ ಒಂದು 300 ರೂಪಾಯಿ ಬರ್ಬೋದು.
300 ರೂಪಾಯಿ. ಇದು ಎಷ್ಟು ತಿಂಗಳು ಕರು ಇರ್ಬೋದು ಸರ್ ಈಗ ಏಜು?
ಒಂದು 16-18 ತಿಂಗಳು ಕರು ಇರುತ್ತೆ.
16-18. ಎರಡು ಒಂದೇ ಸಮಯ ಇರುತ್ತಾ ಏಜು ಹೆಚ್ಚು ಕಮ್ಮಿ?
ಹಾಂ, ಒಂದೇ ಸಮಯ
ಹಾಂ ಹಾಂ. ಮನೆ ಹತ್ರ ಬಂದು ಕೊಡ್ತೀರಾ?
ಕೊಡ್ತೀವಿ, ಯಾರನ್ನ ಬಂದರೆ.
ಓಕೆ. ಏನು ಎಷ್ಟು ಹೇಳ್ತಾ ಇದ್ದೀರಾ ವ್ಯಾಪಾರ?
ಇನ್ನೂ ಏನು ಹೇಳ್ತಿಲ್ಲ, ಯಾರೋ ಬಂದರೆ ಕೊಡ್ತೀವಿ.
ಹಾಂ, ಬರ್ತೀರಾ ಯಾರೋ ಫೋನ್ ಮಾಡ್ಕೊಂಬಂದರೆ? ಓಕೆ. ಏನು ಸರ್ ನಿರ್ವಹಣೆಗೆ ಡೈಲಿ ಏನೇನು ಮೇವು ಕೊಡ್ತಾ ಇದ್ದೀರಾ ಹೇಳ್ಬೋದಾ?
ಚಕ್ಕೆ ಬೂಸ, ಡಿಲೆಕ್ಸು, ಜೋಳ.
ಹಾಂ ಹಾಂ. ಜೋಳ. ಓಹೋ. ಹಾಲು One time.
ಹಾಲು ಕೊಡ್ತೀವಿ one time, One time.
Okay okay. ಕರುಗಳಿಗೆಲ್ಲ ಆದರೆ ಎಷ್ಟು ಕೊಡಬೇಕಾಗತ್ತೆ ಹಾಲು?
ಹಾಲು ನಮ್ಮಲ್ಲಿ ಕಮ್ಮಿ ಇದೆ, ನಾವು ಒಂದೊಂದು ಲೀಟ್ರ್, ಮುಕ್ಕಾಲು ಲೀಟ್ರ್ ಅಷ್ಟು ಹಾಕ್ತೀವಿ.
ಒನ್ ಟೈಮ್ 3/4 ಲೀಟ್ರ್ ಒಂದಕ್ಕೆ. ಹಾಂ ಓಕೆ.
ಕೆಲವರೆಲ್ಲ ಒಂದು 2 ಟೈಮು ಹಾಕ್ತಾರೆ, ನಮ್ಮಲ್ಲಿ ಕಮ್ಮಿ ಇದೆ ಹಾಲು, ಮನೆಗೆಲ್ಲ ಬೇಕು ಅದರಿಂದ.
ಹ್ಞೂ ಹ್ಞೂ ಹ್ಞೂ. ಓಕೆ. ಇದು ಮೂಗ್ದಾರ ಎಲ್ಲ ಸರ್ ಎಷ್ಟು ದಿವಸಕ್ಕೊಂದ್ಸಲ ಚೇಂಜ್ ಮಾಡಬೇಕು?
ಏನು ಒಂದು ವರ್ಷ ಬರುತ್ತೆ ಹಾಕಿದ್ರೆ, ಹಾಕೋದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಹಾಂ ಹಾಂ. ಓಕೆ ಓಕೆ. ಅದು ಹಾಳಾಗ್ತಾ ಇರಂಗೆ ಚೇಂಜ್ ಮಾಡ್ತಾ ಇರಬೇಕು.
ಚೇಂಜ್ ಮಾಡ್ತಾರೆ, ಸಣ್ಣ ಆಗ್ತಿದ್ದಂಗೆಲ್ಲ ಚೇಂಜ್ ಮಾಡ್ತಾರೆ.
ಹ್ಞೂ. ಇದು ಕೊಂಬೆಲ್ಲ ಸರ್ ನೀವೇ ಮಾಡಿಸ್ತೀರಾ, ಮೊದಲೇ ಮಾಡಿದ್ದೀರಾ ಕೊಂಬು?
ಮೊದಲೇ ಮಾಡಿದ್ದು, ನಾವು ಈಗ ಮಾಡಿಸ್ಬೇಕು, ಈಗ ಜಾತ್ರೆಗೆ ಹೋಗ್ಬೇಕಾದ್ರೆ ಮಾಡಿಸ್ಕೊಂಡು.
ಹೌದಾ? ಅದು ಕೊಂಬು ಮಾಡಿಸ್ಲೇಬೇಕಾ ಒಂದು ಲುಕ್ಕ ಕಾಣ್ಸೋಕ್ಕೆ?
ಹೌದೌದು,
ಯಾರು ಬರ್ತಾರೆ ಸರ್ ಕೊಂಬು ಮಾಡೋಕ್ಕೆ?
ಸೀನಣ್ಣ ಅಂತ ಬರ್ತಾರೆ, ಸೋಲ್ದೇನಹಳ್ಳಿ.
ಯಾವ ಸೋಲ್ದೇವನಹಳ್ಳಿ, ನೆಲಮಂಗ್ಲದಿಂದ.
ಹಾಂ ಹಾಂ.
ಹಾಂ.
ಸರ್, ತಮ್ಮ ಫೋನ್ ನಂಬರ್ ಹೇಳ್ಬೋದಾ?
98455 71843. ಮಂಜುನಾಥ್.
ಮಂಜುನಾಥ್, ಸೊನ್ನೆನಹಳ್ಳಿ ಗ್ರಾಮ.
ಸೊನ್ನೆನಹಳ್ಳಿ, ಕೆಂಗೇರಿ ಹೋಬಳಿ.
ಕೆಂಗೇರಿ ಹೋಬಳಿ, ಬೆಂಗಳೂರು ಉತ್ತರ ತಾಲೂಕಾ?
ಬೆಂಗಳೂರು.
ಓಕೆ, ಕೆಂಗೇರಿಯಿಂದ ಎಷ್ಟು ದೂರ ಆಗುತ್ತೆ ಸರ್ ನಿಮ್ಮೂರು?
3 ಕಿಲೋಮೀಟರ್ ಆಗುತ್ತೆ.
3 ಕಿಲೋಮೀಟ್ರ್. ಓಕೆ, ಧನ್ಯವಾದ ಸರ್, thank you.